ಇವತ್ತಿನ ದಿನ ಯಾವ ಈ ಶರೀರವನ್ನ ನಮಗೆ ಕೊಟ್ಟಿದ್ದೀಯಾ, ಸಾಧನೆ ಮಾಡಿಕೊಳ್ಳಿಕ್ಕೆ ಕೊಟ್ಟಿರ್ತಕ್ಕಂತಹ ಶರೀರ ಹೊರತು ಯಾವುದೋ ಕ್ಷುದ್ರ ಕಾಮನೆಗಳನ್ನ ಪೂರೈಸಿಕೊಳ್ಳೋದಕ್ಕೋಸ್ಕರ ಮಾತ್ರ ಈ ದೇಹ ಇರುವಂತಹದ್ದು ಅಂತ ತಿಳ್ಕೊಂಡ್ರೆ ಅದತ್ಯಂತ ಮೂರ್ಖತನದ ಮಾತಾಗತ್ತೆ. ಹಾಗಾಗಿ ನಾವು ಈ ಸಂಸಾರದಲ್ಲಿ ಏನ್ ಇವತ್ತಿನ ದಿನ ಇದ್ದೇವೆ, ಮನುಷ್ಯರಾಗಿ ಹುಟ್ಟಿದ್ದೇ ನಮ್ಮ ಜೀವನದ ಒಂದು ದೊಡ್ಡ ಸೌಭಾಗ್ಯ. ಅದರಲ್ಲೂ ಕೂಡ ದೇವರ ಭಕ್ತರಾಗಿ, ರಾಯರಂಥ ಅಪರೋಕ್ಷ ಜ್ಞಾನಿಗಳ ಭಕ್ತರಾಗಿ ಇದ್ದೇವೆ ಅನ್ನೋದು ಇನ್ನೂ ದೊಡ್ಡ ನಮ್ಮ ಜೀವನದ ದೊಡ್ಡ ಸೌಭಾಗ್ಯ ಇವತ್ತಿನ ದಿನ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾ ರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಕೃಷ್ಣಾವಧೂತರು ಮಾಡಿದ ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ನಾವು ಅನೇಕ ನಾಮಗಳ ಚಿಂತನೆಯನ್ನ ಮಾಡಿದ್ದೇವೆ. ಇವತ್ತಿನ ದಿನ ಇನ್ನೊಂದು ರಾಯರ ಮಹತ್ವವನ್ನ ಸಾರ್ತಕ್ಕಂತಹ ಒಂದು ನಾಮ.
ಓಂ ಊರುದಘ್ನೀಕೃತಾಪಾರಭವಸಾಗರಾಯ ನಮಃ.
ರಾಯರ ವ್ಯಕ್ತಿತ್ವವನ್ನ ನಮಗೆ ತಿಳಿಸಿಕೊಡ್ತಕ್ಕಂತಹ ಒಂದು ನಾಮ. ಪ್ರತಿಯೊಬ್ಬ ಪುರುಷನೂ ಕೂಡ ತನ್ನ ಜೀವನದಲ್ಲಿ ಸುಖ ಮಾತ್ರ ನನಗೆ ಬೇಕು, ದುಃಖದ ಲವಲೇಶವೂ ಕೂಡ ನನ್ನ ಜೀವನದಲ್ಲಿ ಇರಬಾರದು ಅಂತ ಅಪೇಕ್ಷೆಯನ್ನ ಪಡ್ತಾನೆ. ಹಾಗಾದ್ರೆ ಇಂಥ ಸುಖ ನಮಗೆ ಜೀವನದಲ್ಲಿ ಎಲ್ಲಿ ಸಿಗಲಿಕ್ಕೆ ಸಾಧ್ಯ? ವಿಚಾರ ಮಾಡಿದರೆ ಶಾಸ್ತ್ರಗಳ ಅವಲೋಕನ, ಶಾಸ್ತ್ರಗಳ ಮಥನದಿಂದ ನಮಗೆ ಗೊತ್ತಾಗ್ತಕ್ಕಂತಹ ಸತ್ಯ ಏನು ಅಂದ್ರೆ, ಈ ಸಂಸಾರದಲ್ಲಂತೂ ಇಂಥ ಸುಖ ಸಿಗಲಿಕ್ಕೆ ನಮಗೆ ಸಾಧ್ಯವೇ ಇಲ್ಲ. ಸಿಗೋದು ಅಂತಾದ್ರೆ ಮೋಕ್ಷದಲ್ಲಿ ಮಾತ್ರ ಇಂಥ ಸುಖ ನಮಗೆ ಸಿಗಲಿಕ್ಕೆ ಸಾಧ್ಯ ಅಂತ ಅರ್ಥ ಆಗುತ್ತೆ. ಸಂಸಾರದಲ್ಲಿ ಇವತ್ತಿನ ದಿನ ನಾವೇನ್ ಸುಖವನ್ನು ಅನುಭವಿಸ್ತಾ ಇದ್ದೇವೆ, ಈ ಸುಖ ಎಲ್ಲವೂ ಕೂಡ ದುಃಖ ಮಿಶ್ರಿತವಾದದ್ದು. ಅರ್ಥಾತ್ ಸುಖವೂ ಇದೆ, ದುಃಖವೂ ಇದೆ. ದುಃಖ ಸಹಿತವಾದ ಸುಖ, ಸುಖ ಸಹಿತವಾದ ದುಃಖ. ಹಾಗಾಗಿ ಸುಖ ಇದೆನಾ ಅಂತ ಹೇಳಿದ್ರೆ ಸುಖವೂ ಇದೆ, ದುಃಖವೂ ಇದೆ. ಕೇವಲ ಸುಖ ಇಲ್ಲ, ಬರೀ ದುಃಖ ಅದು ಕೂಡ ಇಲ್ಲ. ಹಾಗಾಗಿ ಇಂಥ ಸಂಸಾರದಲ್ಲಿ ನಾವೇನ್ ಅನುಭವಿಸ್ತಾ ಇದ್ದೇವೆ ಈ ಸುಖ, ನಿಜವಾದ ಸುಖ ಇವತ್ತಿನ ದಿನ ಅಲ್ಲವೇ ಅಲ್ಲ. ಟೀಕಾಕೃತ್ಪಾದರು ತಮ್ಮ ತತ್ವೋದ್ಯೋತ ಗ್ರಂಥದಲ್ಲಿ ಈ ಸಂಸಾರದ ಸುಖವನ್ನ ಮಿಣುಕು ಹುಳಕ್ಕೆ ಹೋಲಿಸಿದ್ದಾರೆ. ಯಾರೋ ಒಬ್ಬ ಪುರುಷ ಕಾಡಿನಲ್ಲಿ ಇರ್ತಾನೆ, ಸೂರ್ಯನ ಬೆಳಕನ್ನ ಆ ವ್ಯಕ್ತಿ ಕಂಡೇ ಇಲ್ಲ. ಮಿಣುಕು ಹುಳದ ಬೆಳಕೇ ನಿಜವಾದ ಬೆಳಕು. ಎಲ್ಲಿ ಸೂರ್ಯನ ಬೆಳಕು ಬಂದರೆ ಈ ಮಿಣುಕು ಹುಳದ ಬೆಳಕು ಹೋಗಿಬಿಟ್ಟೀತೋ ಅನ್ನುವಂತಹ ಆತಂಕ ಅಂತೆ ಆ ವ್ಯಕ್ತಿಗೆ. ನಮಗೂ ಕೂಡ ನಮ್ಮ ಜೀವನದಲ್ಲಿ ಅನುಭವಿಸ್ತಕ್ಕಂಥ ಸುಖವೇ ಪರಮ ಸುಖ. ಹಾಗಾಗಿ ನಿಜವಾದ ಸುಖದ ಜ್ಞಾನ ನಮಗೆ ಇವತ್ತಿನ ದಿನ ಇಲ್ಲವೇ ಇಲ್ಲ. ಎಲ್ಲಾದರೂ ನಿಜವಾದ ಸ್ವರೂಪ ಸುಖ ಸಿಗತ್ತೆ ಅಂತಾದ್ರೆ ಈ ಸಂಸಾರದಲ್ಲಿ ಇರತಕ್ಕಂಥ ಸುಖ ಎಲ್ಲಿ ತಪ್ಪಿ ಹೋಗುತ್ತೋ ಅನ್ನುವಂತಹ ಆತಂಕ ಇವತ್ತಿನ ದಿನ ನಮಗೆ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಇವೆ. ಅಷ್ಟೇ ಅಲ್ಲ, ನಾವೇನ್ ಇವತ್ತಿನ ದಿನ ಈ ಸಂಸಾರ ಸಾಗರದಲ್ಲಿ ಇದ್ದೇವೆ, ತತ್ರಾಪಿ ಜನ್ಮ ಶತಕೋಟಿಷು ಮಾನವತ್ವಂ, ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದಿರತಕ್ಕಂತಹ ಶರೀರ. ಮಾನವ ಜನುಮ ದೊಡ್ಡದೋ ಅದನ್ನು ಹಾಳು ಮಾಡಿಕೊಳ್ಳದಿರ ಹುಚ್ಚಪ್ಪಗಳಿರ ಅಂತ ದಾಸರಾಯರ ಒಂದು ಪ್ರಸಿದ್ಧವಾದ ಮಾತು ಕೂಡ ಇದೆ. ಮನುಷ್ಯ ಜನ್ಮ ನಮಗಿವತ್ತಿನ ದಿನ ಬರಬೇಕು ಅಂತ ಹೇಳಿದ್ರೆ ಅದು ಸುಲಭದಲ್ಲಿ ನಮಗೆ ದಕ್ಕಲಿಕ್ಕೆ ಸಾಧ್ಯನಾ? 84 ಲಕ್ಷ ಜೀವ ಯೋನಿಗಳನ್ನ ದಾಟಿ ಬಂದು ಸಾಧನೆಯನ್ನ ಮಾಡ್ಲಿಕ್ಕೆ ಭಗವಂತ ಕೊಟ್ಟಂತಹ ಒಂದು ಶರೀರ ಈ ಮಾನವ ಶರೀರ. ಅದಕ್ಕೆ ದಾಸರಾಯರು ಹೇಳಿದ್ದು, ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು. ಪರಮಾತ್ಮ ಇವತ್ತಿನ ದಿನ ಯಾವ ಈ ಶರೀರವನ್ನ ನಮಗೆ ಕೊಟ್ಟಿದ್ದೀಯಾ, ಸಾಧನೆ ಮಾಡಿಕೊಳ್ಳಿಕ್ಕೆ ಕೊಟ್ಟಿರ್ತಕ್ಕಂತಹ ಶರೀರ ಹೊರತು ಕ್ಷುದ್ರ ಕಾಮಾಯ ನೇಷ್ಯತೆ, ಯಾವುದೋ ಕ್ಷುದ್ರ ಕಾಮನೆಗಳನ್ನ ಪೂರೈಸಿಕೊಳ್ಳೋದಕ್ಕೋಸ್ಕರ ಮಾತ್ರ ಈ ದೇಹ ಇರುವಂತಹದ್ದು ಅಂತ ತಿಳ್ಕೊಂಡ್ರೆ ಅದತ್ಯಂತ ಮೂರ್ಖತನದ ಮಾತಾಗತ್ತೆ. ಹಾಗಾಗಿ ನಾವು ಈ ಸಂಸಾರದಲ್ಲಿ ಏನ್ ಇವತ್ತಿನ ದಿನ ಇದ್ದೇವೆ, ಮನುಷ್ಯರಾಗಿ ಹುಟ್ಟಿದ್ದೇ ನಮ್ಮ ಜೀವನದ ಒಂದು ದೊಡ್ಡ ಸೌಭಾಗ್ಯ. ಅದರಲ್ಲೂ ಕೂಡ ದೇವರ ಭಕ್ತರಾಗಿ, ರಾಯರಂಥ ಅಪರೋಕ್ಷ ಜ್ಞಾನಿಗಳ ಭಕ್ತರಾಗಿ ಇದ್ದೇವೆ ಅನ್ನೋದು ಇನ್ನೂ ದೊಡ್ಡ ನಮ್ಮ ಜೀವನದ ದೊಡ್ಡ ಸೌಭಾಗ್ಯ ಇವತ್ತಿನ ದಿನ. ಹಾಗಾಗಿ ಇಂಥ ಸಂಸಾರ ಸಾಗರದಲ್ಲಿ ನಾವು ಇದ್ದೇವೆ. ಸಂಸಾರವನ್ನು ಯಾವತ್ತೂ ಕೂಡ ಹೇಳೋದು, ಎಲ್ಲಾ ಗ್ರಂಥಕರ್ತೃಗಳು ಕೂಡ ಹೇಳೋದು ಒಂದೇ, ವಿವಿಧ ಸಾಂಸಾರಿಕ ದುಃಖ ದರ್ಶನೇನ ವ್ಯಾಕುಲಾಹ ಲೋಕಾಹ ದುಃಖ ನಿವೃತ್ತಿ ಪರಮಾನಂದ ಅವಾಪ್ತ್ಯೈಚ. ಈಗ ಅನೇಕ ರೀತಿಯಾಗಿ ನಾವು ಶಾಸ್ತ್ರ ಗ್ರಂಥಗಳಲ್ಲಿ ವಾಕ್ಯಗಳನ್ನ ನಾವು ನೋಡಬಹುದಾಗಿದೆ. ಅರ್ಥಾತ್ ಇದರ ಮುಖ್ಯ ಏನು ಅಂತ ಮುಖ್ಯ ಅಂಶ ಏನು ಅಂತ ಬಿಟ್ರೆ, ಸಂಸಾರದಲ್ಲಿ ಅನೇಕ ರೀತಿಯಾದ ದುಃಖಗಳನ್ನ ಅನುಭವಿಸ್ತಾನಂತೆ ಈ ಜೀವಾತ್ಮ. ಅದರಲ್ಲೂ ಎಂಥ ವಿಚಿತ್ರ ಅಂದ್ರೆ, ಒಂದು ದುಃಖವನ್ನ ಪರಿಹಾರ ಮಾಡಿಕೊಳ್ಳಲಿಕ್ಕೆ ಹೋದ್ರೆ ಇನ್ನೊಂದು ದುಃಖ ಬಂದಿರತ್ತೆ, ಅದನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ ಹೋದ್ರೆ ಇನ್ನೊಂದು. ಈಗ ಒಂದಕ್ಕೊಂದು ಈ ಸಂಸಾರದ ಬಂಧನ ಅಂಟಿಕೊಳ್ತಕ್ಕಂತಹದ್ದು. ಮದುವೆ ಆದ್ರೆ ಮಾತ್ರ ಸಂಸಾರಿ, ಮದುವೆ ಇಲ್ಲದೆ ಇದ್ದರೆ ಅವನು ಸಂಸಾರಿ ಅಲ್ಲ ಅನ್ನೋ ತಪ್ಪು. ಮದುವೆ ಆದವರು ಸಂಸಾರಿಗಳೇ, ಆಗದೇ ಇರ್ತಕ್ಕಂಥವರು ಕೂಡ ಸಂಸಾರಿಗಳೇ. ಈ ಪ್ರಪಂಚದ ನಂಟು ಯಾವ ಯಾವ ಪುರುಷನಿಗೆ ಉಂಟು ಅವನೆಲ್ಲರೂ ಕೂಡ ಸಂಸಾರಿಗಳೇ. ಕೆಲವರು ತಮ್ಮ ಕುಟುಂಬಕ್ಕೆ ಮಾತ್ರ ಸಂಸಾರಿಗಳು, ಇನ್ನು ಕೆಲವರಿಗೆ ಪ್ರಪಂಚವೇ ಸಂಸಾರ, ವಿಶ್ವ ಕುಟುಂಬಿಗಳಾಗಿರ್ತಾರೆ. ಅನೇಕರಿಗೆ ಅನೇಕ ರೀತಿಯಾಗಿ ಸಂಸಾರ ಅವರಿಗೆ ತೋರತ್ತೆ. ಆದರೆ ಸಂಸಾರದಲ್ಲಿ ಇರ್ತಕ್ಕಂತಹದ್ದು ಕೇವಲ ಸುಖ ಮಾತ್ರ ಅಲ್ಲ, ದುಃಖವೂ ಕೂಡ ಇವತ್ತಿನ ದಿನ ಇದೆ. ಹಾಗಾಗಿ ಇಂಥ ಸಂಸಾರ ಸಮುದ್ರವನ್ನ ದಾಟ್ಲಿಕ್ಕೆ, ಲೋಕದಲ್ಲಿ ಕಾಣಿಸ್ತಕ್ಕಂಥ ಸಮುದ್ರವನ್ನೇ ಇವತ್ತಿನ ದಿನ ಈಜಿ ದಾಟ್ಲಿಕ್ಕೆ ಅಸಾಧ್ಯವಾಗಿರಬೇಕಾದ್ರೆ ಈ ಸಂಸಾರ ಎಂಬ ಸಮುದ್ರವನ್ನ ದಾಟ್ಲಿಕ್ಕೆ ನಮ್ಮಿಂದ ಸಾಧ್ಯ ಉಂಟೆ? ನಿಜವಾಗ್ಲೂ ಕೂಡ ಸಾಧ್ಯ ಇಲ್ಲ. ವಾದಿರಾಜ ತೀರ್ಥರು ತಮ್ಮ ತೀರ್ಥ ಪ್ರಬಂಧ ಗ್ರಂಥದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಸಂಸಾರ ಸಮುದ್ರದಲ್ಲಿ ನಮಗೆ ಓಡಿ ಹೋಗ್ಲಿಕ್ಕಾಗದೇ ಇರಬಹುದು, ಆದ್ರೆ ಈ ಸಂಸಾರ ಸಮುದ್ರದಲ್ಲಿ ನೀರಿದೆ. ಆ ಸಾಗರ ಸಮುದ್ರದ ನೀರಾದರೂ ಇವತ್ತಿನ ದಿನ ಒಳಗಡೆ ಹೋಗ್ತಾ ಹೋದ್ರೆ ಮುಳುಗಿಸಿ ಹಾಕತ್ತೆ. ಆದ್ರೆ ಈ ಸಂಸಾರ ಸಮುದ್ರ ಹೇಗಿದೆ ಅಂತ ಬಿಟ್ರೆ ಅದರಲ್ಲಿ ಇರ್ತಕ್ಕಂಥ ವ್ಯಕ್ತಿಯನ್ನ ಅದು ಮುಳುಗಿಸಿ ಹಾಕೋದಿಲ್ಲ, ಹೊರತು ಕಟ್ಟಿ ಪರ್ಯಂತ, ಸೊಂಟದ ಪರ್ಯಂತ ಮಾತ್ರ ನೀರಿದೆ. ಹಾಗಾದ್ರೆ ಸೊಂಟದ ಪರ್ಯಂತ ನೀರಿರೋ ಕಾರಣದಿಂದ ಇವತ್ತಿನ ದಿನ ಓಡಿ ಹೋಗ್ಲಿಕ್ಕೆ ಸಾಧ್ಯ ಆಗದೆ ಇರಬಹುದು, ಆದರೆ ನಡ್ಕೊಂಡಂತೂ ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ. ಒಂದೊಂದೇ ಹೆಜ್ಜೆಯನ್ನ ಇವತ್ತಿನ ದಿನ ನಾವು ಇಡ್ತಾ ಹೋದ್ವಿ ಅಂತಾದ್ರೆ ಈ ಸಂಸಾರ ಸಮುದ್ರದಲ್ಲಿ ಒಂದಲ್ಲ ಒಂದು ದಿನ ಸಮುದ್ರದ ದಡ ಸೇರದೆ ಇರಬಹುದು, ಆದ್ರೆ ಸಂಸಾರ ಸಮುದ್ರದ ದಡ ನಮಗ್ ಸೇರ್ಲಿಕ್ಕೆ ಸಾಧ್ಯ ಆಗತ್ತೆ. ಆ ಭಗವಂತನೇ ನಮ್ಮ ಕೈಯನ್ನ ಹಿಡಿದು ಈ ಸಂಸಾರ ಸಮುದ್ರವನ್ನ ದಾಟ್ಲಿಕ್ಕೆ ಸನ್ನದ್ಧನಾಗಿ ಬರ್ತಾನೆ ಅನ್ನೋದನ್ನ ವಾದಿರಾಜ ತೀರ್ಥರ ತಮ್ಮ ತೀರ್ಥ ಪ್ರಬಂಧ ಗ್ರಂಥದಲ್ಲಿ ಇವತ್ತಿನ ದಿನ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ಸಂಸಾರದಲ್ಲಿ ಈ ಮನುಷ್ಯ ಅನುಭವಿಸ್ತಾ ಇರತಕ್ಕಂತ ದುಃಖ ಇದು ಶಾಶ್ವತ ಅಲ್ಲ, ಅಥವಾ ಸುಖವನ್ನ ಅನುಭವಿಸ್ತಾ ಇದ್ರೆ ಇದು ಕೂಡ ಶಾಶ್ವತ ಅಲ್ಲ. ಯಾಕೆಂದ್ರೆ ಕತ್ತಲೆ ಇವತ್ತಿನ ದಿನ ನಮ್ಮ ಜೀವನದಲ್ಲಿ ಇದೆ ಅಂತಾದ್ರೆ ಒಂದಲ್ಲ ಒಂದು ದಿನ ಬೆಳಕು ಬರಲೇಬೇಕು. ಬೆಳಕಿದೆ ಅಂತಾದ್ರೆ ಒಂದಲ್ಲ ಒಂದು ದಿನ ಕತ್ತಲೆ ಬರಲೇಬೇಕು. ಯಾಕೆ ಜೀವನ ಒಂದು ಈ ಸಂಸಾರ ಚಕ್ರ ಒಂದು ಸಮತೋಲನ ಸ್ಥಿತಿಯಲ್ಲಿ ಇವತ್ತಿನ ದಿನ ನಡೆದುಕೊಂಡು ಹೋಗಬೇಕು ಅಂತಾದ್ರೆ ಹಗಲಾದ್ರೆ ರಾತ್ರಿ ಹೇಗೆ ಬಂದೇ ಬರುತ್ತೋ, ರಾತ್ರಿ ಆದ್ರೆ ಹಗಲೂ ಕೂಡ ಅಷ್ಟೇ ಅವಶ್ಯಕವಾಗಿ ಬಂದೇ ಬರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳಬೇಕು. ಆಶ್ಚರ್ಯ ಅಂದ್ರೆ ನೋಡಿ, ಮಹಾಭಾರತದ ಇತಿಹಾಸವನ್ನ ನೋಡಿ, ರಾಮಾಯಣದ ಇತಿಹಾಸವನ್ನ ನೋಡಿ. ರಾಮ ವನವಾಸಕ್ಕೆ ಹೋದ, ಆದರೆ ರಾಜ್ಯವನ್ನ ಆಳಿದ್ದು ಎಷ್ಟು ಸಾವಿರ ವರ್ಷಗಳ ಪರ್ಯಂತ ರಾಜ್ಯವನ್ನ ಆಳ್ತಾನೆ. ಆದ್ರೆ ಇವತ್ತಿಗೂ ಕೂಡ ನಾವು ರಾಮನ ಕಥೆಯನ್ನ ಕೇಳಬೇಕಾದ್ರೆ ಕೈಕೇಯಿಯ ದುರಾಸೆಯಿಂದ ತನ್ನ ಮಗನಿಗೆ ಭರತನಿಗೆ ರಾಜ್ಯದ ಪಟ್ಟವನ್ನ ಕಟ್ಟೋದಕ್ಕೋಸ್ಕರ 14 ವರ್ಷ ವನವಾಸವನ್ನ ಮಾಡ್ತಕ್ಕಂತಹ ಒಂದು ಪ್ರಸಂಗ ಬಂತು. ಅದರಲ್ಲಿ ಎಷ್ಟು ದುಃಖವನ್ನ ಅನುಭವಿಸ್ತಾನೆ ಅನ್ನೋ ಕಥೆಯನ್ನ ನಾವು ಕೇಳ್ತೇವೆ. ಅದರ ವನವಾಸ ಮುಗಿಸಿ ಬಂದ ಮೇಲೆ ಸುಮಾರು 24, 23, 24 ಸಾವಿರ ವರ್ಷಗಳ ಪರ್ಯಂತ ಅಯೋಧ್ಯಾಧಿಪನಾಗಿ ರಾಜ್ಯವನ್ನು ಆಳ್ತಾನೆ. ರಾಮನ ರಾಜ್ಯದಲ್ಲಿ ಹೇಗೆಗಿತ್ತು ಅನ್ನೋದನ್ನು ವರ್ಣನೆ ಮಾಡ್ತಾರೆ. ಇವತ್ತಿಗೂ ಕೂಡ ರಾಜ್ಯ ಇದ್ದರೆ ರಾಮನ ರಾಜ್ಯದಂತೆ ಇರಬೇಕು ಅಂತ ವರ್ಣನೆಯನ್ನು ಮಾಡ್ತಾರೆ. ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸಕ್ಕೆ ಹೋದ್ರು. ಆಮೇಲೆ ಅನೇಕ ಸಾವಿರ ವರ್ಷಗಳ ಪರ್ಯಂತ ರಾಜ್ಯಭಾರವನ್ನ ನಡೆಸ್ತಾರೆ. ಆದ್ರೆ ಇವತ್ತಿಗೂ ಕೂಡ ನಾವು ಪಾಂಡವರ ಕಥೆಯನ್ನ ಕೇಳಬೇಕಾದ್ರೆ, ರಾಮಚಂದ್ರನ ಕಥೆಯನ್ನ ಕೇಳಬೇಕಾದ್ರೆ, ಎರಡೂ ಕೂಡ ಮಹಾಭಾರತದಲ್ಲಿ, ರಾಮಾಯಣದಲ್ಲಿ ವನವಾಸದಲ್ಲಿ ಅವರು ಅನುಭವಿಸಿದ ಕಷ್ಟಗಳನ್ನೇ ಇವತ್ತಿನ ದಿನ ನಾವು ನೋಡ್ತೇವೆ ಹೊರತು ನಂತರ ಅವರು ಎಷ್ಟು ದಿನ ರಾಜ್ಯಭಾರವನ್ನ ನಡೆಸಿ ಸುಖವನ್ನ ಪಟ್ಟಿದ್ದಾರೆ ಅನ್ನೋ ಚಿಂತನೆಯನ್ನು ಇವತ್ತಿನ ದಿನ ನಾವು ಮಾಡೋದೇ ಇಲ್ಲ. ಅರ್ಥಾತ್ ಇದರ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಮನುಷ್ಯ ಜೀವನದಲ್ಲಿ ಎಷ್ಟು ವರ್ಷ ಬದುಕಿರ್ತಾನೋ ಕಷ್ಟ ಅವನ ಜೀವನದ ಎಲ್ಲೋ ಒಂದು 10% ಒಳಗಡೆ ಮಾತ್ರ ಇರುತ್ತೆ. ಉಳಿದ 90% ಸುಖವನ್ನೇ ಅನುಭವಿಸ್ತಾ ಇರ್ತಾನೆ ಅವನು. ಅದರ ಸುಖವನ್ನು ಯಾರೂ ಕೂಡ ನೋಡೋದಿಲ್ಲ. ದುಃಖ ಅನುಭವಿಸಿದ್ದನ್ನೇ ಎಲ್ಲರೂ ಕೂಡ ಇವತ್ತಿನ ದಿನ ಹೈಲೈಟ್ ಆಗಿ ಹೇಳ್ತಕ್ಕಂತ ಒಂದು ಪರಂಪರೆಯನ್ನ ನಾವು ಕಂಡಿದ್ದೇವೆ. ಹಾಗಾಗಿ ಸಂಸಾರ ಸಾಗರದಲ್ಲಿಯೇ ಈ ರೀತಿಯಾದ ಸುಖ ನಮಗ್ ಸಿಗುತ್ತಾ ಇರಬೇಕಾದ್ರೆ ಮೋಕ್ಷದಲ್ಲಿ ಸಿಗತಕ್ಕಂತ ಸುಖಕ್ಕೆ ಎಣೆ ಉಂಟೆ? ಹಾಗಾದ್ರೆ ಮೋಕ್ಷದಲ್ಲಿ ಸಿಗತಕ್ಕಂತ ಸುಖದ ಪರಿಮಿತಿ ಹೇಗೆ? ನಾರಾಯಣ ಪಂಡಿತಾಚಾರ್ಯರು ತಮ್ಮ ಮಧ್ವ ವಿಜಯ ಗ್ರಂಥದಲ್ಲಿ ಮೋಕ್ಷದ ಸುಖವನ್ನ ವರ್ಣನೆಯನ್ನ ಮಾಡ್ತಾ, ಯಂ ಯಂ ಸುಖೀ ಕಾಮಯತೀರ್ಥಮತ್ರ ಸಂಕಲ್ಪ ಮಾತ್ರಾತ್ ಸಕಲೋಪಿ ಸಸ್ಯ ಇತ್ತೇವ ವೇದಾಹ ಅಪಿವೇದಯಂತಿ. ಮೋಕ್ಷದಲ್ಲಿ ಏನೇನ್ ಅಪೇಕ್ಷೆಯನ್ನ ಪಡ್ತಾರೋ ಅದೆಲ್ಲವೂ ಕೂಡ ಸಿಗತಕ್ಕಂತಹ ಒಂದು ಅತ್ಯದ್ಭುತವಾದ ಪ್ರಾಕೃತ ಲೋಕವಿಲಕ್ಷಣವಾಗಿರ್ತಕ್ಕಂತಹ ಲೋಕ ಆ ಮೋಕ್ಷ ಲೋಕ. ಅಂಥ ಮೋಕ್ಷಕ್ಕೆ ಹೋಗಬೇಕು ಅಂತ ಆದ್ರೆ ಇವತ್ತಿನ ದಿನ ನಾವು ಈ ಸಂಸಾರ ಸಾಗರವನ್ನು ದಾಟಬೇಕು. ಇಂಥ ಸಂಸಾರ ಸಾಗರವನ್ನು ನಾವು ದಾಟಬೇಕು ಅಂತಾದರೆ ದೊಡ್ಡ ಸಾಗರ. ವಾದಿರಾಜ ತೀರ್ಥರು ಕಟಿ ಪರ್ಯಂತ ಈ ಸಂಸಾರ ಸಮುದ್ರದಲ್ಲಿ ನೀರ್ ಇದೆ ಅಂತ ಹೇಳಿದ್ರೆ ರಾಘವೇಂದ್ರ ತೀರ್ಥರ ಸಾಮರ್ಥ್ಯ ಹೇಗಿದೆ ಅಂದ್ರೆ, ಈ ಸಂಸಾರ ಸಮುದ್ರದ ನೀರನ್ನ ತೊಡೆ ತನಕ ಬರುವಷ್ಟು ಮಾಡ್ತಾರಂತೆ ಈ ರಾಘವೇಂದ್ರ ತೀರ್ಥರು. ಅರ್ಥಾತ್ ಒಬ್ಬ ಭಕ್ತನನ್ನ ಇವತ್ತಿನ ದಿನ ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು ಅಂತಾದರೆ ಅವನನ್ನು ಈ ಬಿದ್ದ, ಈ ಸಂಸಾರ ಸಮುದ್ರದಲ್ಲಿ ಬಿದ್ದ ಈ ಭಕ್ತನನ್ನ ಎತ್ತಿ ಅವನನ್ನು ಉದ್ಧಾರ ಮಾಡತಕ್ಕಂಥ ಮಹನೀಯರು ಅದು ರಾಘವೇಂದ್ರ ತೀರ್ಥರು. ಪರಮಾತ್ಮ ವರಾಹನಾಮಕನಾಗಿ ಅವತಾರವನ್ನ ತಾಳಿ ಭೂಮಿ ಬಿದ್ದು ಹೋದ ಭೂಮಿಯನ್ನ ತನ್ನ ಕೋರೆ ಹಲ್ಲಿನ ಮೂಲಕ ಎತ್ತಿ ಇವತ್ತಿನ ದಿನ ನಾವು ವಾಸ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾನೆ. ಅರ್ಥಾತ್ ಅದರ ಮೂಲಕ ನಮಗೆ ಪರಮಾತ್ಮ ಸಂದೇಶ ಕೊಟ್ಟಿದ್ದು, ಈ ಸಂಸಾರ ಸಮುದ್ರದಲ್ಲಿ ಬಿದ್ದವರನ್ನೂ ಕೂಡ ನಾನು ಹೀಗೆ ರಕ್ಷಣೆ ಮಾಡ್ತೇನೆ ಅನ್ನೋ ಅಭಯ ಹಸ್ತವನ್ನು ಇವತ್ತಿನ ದಿನಕ್ಕೂ ಹೇಗೆ ಕೊಟ್ಟಿದ್ದಾನೋ ಭಾಗವತ ಕಥೆಗಳಲ್ಲಿ, ಭಾಗವತಾದಿ ಕಥೆಗಳಲ್ಲಿ ನಾವು ಇದನ್ನ ಕೇಳ್ತೇವೆ. ಹಾಗೆ ರಾಘವೇಂದ್ರ ತೀರ್ಥರೂ ಕೂಡ ಇವತ್ತಿನ ದಿನ ನಾವು ಈ ಸಂಸಾರ ಸಮುದ್ರದಲ್ಲಿ ಬಿದ್ದಿದ್ದೇವೆ, ಈ ಸಂಸಾರ ಸಮುದ್ರದ ನೀರನ್ನ ತೊಡೆ ತನಕ ಮಾಡತಕ್ಕಂಥ ದೊಡ್ಡ ತಪಸ್ವಿಗಳು. ಪರಮಾತ್ಮ ಮೋಕ್ಷವನ್ನ ಕೊಡ್ತಾನೆ. ವಾಯುಶ್ಚ ತದನುಜ್ಞೆಯ ಲಕ್ಷ್ಮೀದೇವಿ ಹಾಗೆ ಮುಖ್ಯ ಪ್ರಾಣದೇವರು ಪರಮಾತ್ಮನ ಅಪ್ಪಣೆಯ ಮೇರೆಗೆ ಮೋಕ್ಷವನ್ನ ಕೊಡ್ತಕ್ಕಂತಹ ಸಾಮರ್ಥ್ಯ ಅವರಿಗೂ ಕೂಡ ಇದೆ. ಅಂಥ ವಾಯುದೇವರಿಗೆ, ಪರಮಾತ್ಮನಿಗೆ ನಮ್ಮನ್ನ ಮೋಕ್ಷಕ್ಕೆ ಕರೆದುಕೊಂಡು ಹೋಗಿ ಅಂತ ರೆಕಮೆಂಡ್ ಮಾಡ್ಲಿಕ್ಕೆ ಇರ್ತಕ್ಕಂತಹ ನಮ್ಮ ಗುರುಗಳ ಸ್ಥಾನದಲ್ಲಿ ಇರ್ತಕ್ಕಂತಹ ಮಹನೀಯರು ಅದು ರಾಘವೇಂದ್ರ ತೀರ್ಥರು, ಅಪರೋಕ್ಷ ಜ್ಞಾನಿಗಳು. ಇಂತಹ ಸಂಸಾರ ಉದಧಿಯಿಂದ ನಮ್ಮನ್ನ ಪಾರ ಮಾಡತಕ್ಕಂತಹ ಮಹನೀಯರಾದ ಈ ರಾಘವೇಂದ್ರ ತೀರ್ಥರಿಗೆ ನಾನು ನಮಸ್ಕಾರವನ್ನು ಸಲ್ಲಿಸ್ತೇನೆ ಅಂತ ಹೇಳಿ ಕೃಷ್ಣಾವಧೂತರು ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ.